ಹಾಯ್ ಹಲೋ ವಿವರ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ, ನೀವು ಸಹ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ನೋಡ್ಕೊಂಡು ನೋಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಬನ್ನಿ ನೋಡೋಣ ಈ ವಿಡಿಯೋನ. ದೀಪಾವಳಿ ಹಬ್ಬಕ್ಕೆ ಅಂತ ಅಮ್ಮನ ಮನೆಗೆ ಅಂತ ಹೊರಡ್ತಾ ಇದೀವಿ. ಹೋಗೋಷ್ಟ್ರಲ್ಲಿ ಮಳೆ ಜೋರಾಗಿತ್ತು. ಜಯನಗರ ಫೋರ್ತ್ ಬ್ಲಾಕಲ್ಲಿ ಕರೆಕ್ಟಾಗಿ ಮಳೆ ಜೋರಾಯಿತು. ಅಲ್ಲಿಂದ ನಾಲ್ಕೂವರೆಗೆ ಜಾಗ ಬಿಟ್ವಿ. ಇಲ್ಲಿ ನೋಡಿದ್ರೆ ಆರು ಗಂಟೆ ಆರೂವರೆ ಆಗೋಯ್ತು ಬರೋಷ್ಟರಲ್ಲಿ. ದೀಪಾವಳಿ ಹಬ್ಬದ ಬೆಳಗಿನ ಶುಭೋದಯ. ಅಮ್ಮ ಬೆಳಗಿನ ರಂಗೋಲಿ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಮಕ್ಳು ಯಾರು ಎದ್ದಿಲ್ಲ, ಎದ್ದಿದ್ರೆ ಹಬ್ಬನೇ ಆಗಿರೋದು ರಂಗೋಲಿ ಮುಂದೆ ಕೂತ್ಕೊಂಡು. ಇನ್ನು ಕಜ್ಜಾಯ ಸುಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದಾರೆ. ಫಸ್ಟ್ಗೆ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ದಾರೆ ಸ್ಟವ್ಗೆ. ಯಾವಾಗಲೂ ವರ್ಷ ವರ್ಷನೂ ಅಪ್ಪನೇ ಕಜ್ಜಾಯ ಮಾಡೋದು. ಮಾಮೂಲಿ ಹಬ್ಬಗಳಲ್ಲೆಲ್ಲ ತಾಯಂದ್ರೆ ಅಡುಗೆ ಮಾಡ್ತಾರೆ, ಅದೇನು ಪ ಸಿಂಪಲ್ ಆಗಿ ಪರವಾಗಿಲ್ಲ. ಆದರೆ ಇದು ದೀಪಾವಳಿ ಹಬ್ಬ ಅಂದ್ರೆ ಒಂಚೂರು ಕಟ್ಟುನಿಟ್ಟಾಗಿ ಹುಷಾರಾಗೆ ಮಾಡಬೇಕಾಗುತ್ತೆ. ಕಜ್ಜಾಯ ಒಂಚೂರು ಆ ಕಡೆ ಈ ಕಡೆ ಪಾಕ ಸರಿಯಾಗಿ ಬಂದಿಲ್ಲ ಅಂದರೂ ಹಬ್ಬ ಸರಿಯಾಗಿ ಆಗಲಿಲ್ಲ, ಈ ವರ್ಷ ನಮ್ಗೆ ಟೈಮ್ ಸರಿ ಇಲ್ಲ ಅಂತ ಆ ಥರ ಅನ್ಕೊಂಡ್ಬಿಡ್ತಾರೆ. ಇಲ್ಲ ಅಂದ್ರೆ ದೃಷ್ಟಿ ಆಗಿದೆ ಅಂತಾರೆ. ಅದಕ್ಕೆ ಕಜ್ಜಾಯ ಮಾಡೋದಕ್ಕೆ ಯಾರನ್ನೂ ಬಿಡಲ್ಲ, ಅಪ್ಪನೇ ಕೂತ್ಕೊಳ್ಳೋದು ಕಜ್ಜಾಯ ಮಾಡೋದಕ್ಕೆ ಅಂತ. ಕಜ್ಜಾಯ ಮಾಡೋ ಗಂಟ ಯಾರು ನೋಡಬಾರ್ದು, ಮಾಡಬಾರ್ದು, ಇಲ್ಲಾಂದ್ರೆ ಕಜ್ಜಾಯ ಸರಿಯಾಗಿ ಬರಲ್ಲ ಅಂತಾರೆ. ಏನೋ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳಿದ್ದೆ, ಯಾಕೆಂದ್ರೆ ದೊಡ್ಡವರು ಅದನ್ನೇ ಹೇಳ್ತಾ ಇರ್ತಾರಲ್ಲ, ಯಾರು ಇರಬಾರ್ದು, ಕಜ್ಜಾಯ ಇನ್ನು ಸರಿಯಾಗಿ ಬರಲ್ಲ ಅಂತ. ನಿಜ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ ಈಗೇನಂತ ನಾವು ತಿಳ್ಕೊತೀವಿ, ನಿಮಗೆ ಗೊತ್ತಿರೋದು ಶೇರ್ ಮಾಡಿ. ಇನ್ನು ಕಜ್ಜಾಯ ಅದೆಲ್ಲ ರೆಡಿ ಆಗ್ತಿದ್ದಂಗೆ ಮರಕ್ಕೆಲ್ಲ ಅರ್ಶಿನ ಕುಂಕುಮ ಅದೆಲ್ಲ ಇಟ್ಟು ರೆಡಿ ಮಾಡ್ಕೊತಿದ್ದೆ. ಅದೇ ಟೈಮ್ಗೆ ನಾನು ಸ್ವಲ್ಪ ಬೈಸ್ಕೊಂಡೆ ನಮ್ಮ ಅಮ್ಮನ ಕೈಯಲ್ಲಿ, ಮರಕ್ಕೆ ಈಗೇನ ಅರ್ಶಿನ ಕುಂಕುಮ ಇಕ್ಕೋದು ಅಂತ. ಅದು ನನಗೆ ಗೊತ್ತಿರಲಿಲ್ಲ, ಯಾವಾಗಲೂ ಅಮ್ಮನೇ ಇಟ್ಟು ಪೂಜೆ ಮಾಡ್ತಾ ಇದ್ದಿದ್ದು. ಫಸ್ಟ್ ಟೈಮ್ ನಾನು ಮರಕ್ಕೆ ಅರ್ಶಿನ ಕುಂಕುಮ ಇಟ್ಟು ಕಜ್ಜಾಯ ಅದೆಲ್ಲ ಇಟ್ಟಿದ್ದು. ಈ ಥರ ಎಲ್ಲ ಇಡೋದು ಮರದ ಪಟ್ಟಿ ಮೇಲೆ ಅಲ್ಲಿ ಕ ಅರ್ಶಿನ ಕುಂಕುಮ ಇಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಆಮೇಲೆ ಎಲೆ ಅದೆಲ್ಲ ಇಟ್ಬಿಟ್ಟು ಕಜ್ಜಾಯ ಹಾಕ್ಬೇಕು ಅಂತ ಹೇಳ್ತಿದ್ರು. ಇನ್ನು ಕಜ್ಜಾಯ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನು ಪೂಜೆಗೆ ಬೇಕಾಗಿರೋದೆಲ್ಲ ಎತ್ತಿಟ್ಬಿಟ್ಟು ಮನೆ ದೇವ್ರಿಗೆ ಅಂತ ಪೂಜೆ ರೆಡಿ ಮಾಡಿ ಇಟ್ಕೊತಾರೆ. ಯಾವಾಗಲೂ ವರ್ಷ ವರ್ಷನೂ ರಾಗಿಗುಡ್ಡೆ ದೇವಸ್ಥಾನದಲ್ಲೇ ಪೂಜೆ ಕೊಡ್ತಾ ಇದ್ದಿದ್ದು. ಅಲ್ಲಿ ತೆಂಗಿನ ಮರ ಇಲ್ಲಾಂದರೆ ಬಾಳೆ ಮರಕ್ಕೆ ಪೂಜೆ ಮಾಡಿ ನೈವೇದ್ಯ ಅದೆಲ್ಲ ಇಡ್ತಾ ಇದ್ದಿದ್ದು. ಈ ಸಲ ಮನೆಯಲ್ಲೇ ಪೂಜೆನ ಮಾಡ್ಕೊತಿದ್ದಾರೆ. ಹನ್ನೆರಡು ಗಂಟೆ ಗಂಟೆ ಪೂಜೆ ಯಾವ ದೇವಸ್ಥಾನ ತೆಗ್ದಿರಲ್ಲ, ಕ್ಲೋಸ್ ಆಗಿರುತ್ತೆ ಹೇಳಿ ಅಮ್ಮ ಮನೆಯಲ್ಲೇ ತೆಂಗಿನ ಮರ ಅದೆಲ್ಲ ಗಿಡ ಇಟ್ಟಿದ್ರು. ನಾವು ಸುಮ್ಮನೆ ಹೊರಗಡೆ ಅಲ್ಲೇ ಬಾಗ್ಲಲ್ಲೇ ಪೂಜೆ ಮಾಡ್ಕೊಂಡ್ರೆ ಅದೆಲ್ಲ ಇಟ್ಬಿಟ್ಟು ಅಂತ ಹೇಳಿದ್ದೆ.
ఏడాది ధనుగడ ఫస్ట్ ఉంటాడు పూజ చేసే దాంట్లో.
ಅದೇ ಚೆನ್ನಾಗಿ ಕಾಣಿಸಲ್ಲ ಅಂತ ಹೇಳಿ ಸುಮ್ ಮನೆಯಲ್ಲಿ ತೆಂಗಿನ ಮರ ಪಾಟ್ನೆ ತಗೊಬಂದು ಇಟ್ಬಿಟ್ಟು ಅದಕ್ಕೆಲ್ಲ ಅಲಂಕಾರ ಮಾಡಿ ಕಜ್ಜಾಯ ಮರ ಅದನ್ನೆಲ್ಲ ಇಟ್ಬಿಟ್ಟು ಮಡ್ಲಕ್ಕಿನ ಅದನ್ನೆಲ್ಲ ತುಂಬಿಸ್ಬಿಟ್ಟು ಇನ್ನು ಪೂಜೆಗೆಲ್ಲ ತಯಾರು ಮಾಡ್ಕೊಂಡ್ರು.
కరెక్ట్గా పూజ చేసే టైంకి వస్తాడు చూడు.
ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮಾಡಿಟ್ಟು ಸಂಜೆ ಮೇಲೆ ದೇವಸ್ಥಾನಕ್ಕಂತ ಹೊರಟ್ ಬಂದ್ವಿ, ಮನೆ ಹತ್ರ ಇರೋ ಮಾರಮ್ಮ ದೇವಸ್ಥಾನಕ್ಕೆ ಅಂತ.
భవతా విజాయతస్య ధీరా పరిచానంతి యోనిం మరీచీనాపదమిచ్చन्ति వేదస.
పాకం పంపుతున్నాను.
ಕೆಲಸ ಇದೆ ದೇವಸ್ಥಾನದಲ್ಲಿ.
ಇನ್ನು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಚಾರ್ವಿನ ಸುಮ್ಮನೆ ಕೂರಿಸಿದ್ವಿ. ಅವಳು ರೆಡಿ ಮಾಡಿ ವಿಡಿಯೋ ಮತ್ತು ಒಂದಷ್ಟು ಫೋಟೋ ಅದೆಲ್ಲ ತೆಗೆದ್ಬಿಟ್ಟು ಅವಳನ್ನ ಆಟ ಆಡಿಸ್ತಾ ಇದ್ವಿ.
ಬಂದ್ಬಿಟ್ಟೆ ನೋಡ, ಹೆಂಗ ಹೆಂಗ್ ಬಿಡ್ತೈತೆ
ಏನು ಇಂಟ್ರೆಸ್ಟ್ ಕಟ್ಟಿ ಸುಸ್ತ ನಮ್ಮಮ್ಮ. ನಮ್ಮ ಅಕ್ಕನ ಮಗ ಈ ಚಾರ್ವಿಗೆ ಚೌಲಿ ಹಾಕೋಣ ಅಂದ್ರೆ ಹಾಕೋಕ್ಕಾಗಲಿಲ್ಲ. ಅದಕ್ಕೆ ಇವ್ನು ನಮ್ಮ ಅಕ್ಕನ ಮಗ ಚೌಲಿನ ಎತ್ಕೊಂಡು ಹೆಣ್ಮಕ್ಳು ಹಿಂಗೇನ ಹಾಕೊಳ್ಳೋದು ಅಂತ ರೇಗಿಸ್ತಾ ಇದ್ದ. ಇನ್ನು ಅಮ್ಮ ಅರ್ಶಿನ ಕುಂಕುಮಕ್ಕೆ ಅಂತ ಒಂದಷ್ಟು ಸೀರೆಗಳನ್ನ ತೊಗೊಬಂದಿದ್ರು. ನಮ್ಮ ಅಕ್ಕ ದೊಡ್ಡ ಅಕ್ಕ ಅವ್ರು ಬಂದಿಲ್ಲ, ಅವ್ರಿಗೂ ಹಬ್ಬ ಇದೆ ಅಂತ. ಇನ್ನು ನಾನು ಮತ್ತೆ ನಮ್ಮ ಅಕ್ಕ ಎರಡನೇ ಅಕ್ಕ ಇಲ್ಲೇ ಇದ್ವಲ್ಲ, ಸರಿ ಅರ್ಶಿನ ಕುಂಕುಮ ಹಬ್ಬದ ದಿವಸ ಒಂದೇ ಸಲ ಕೊಡೋಣ ಅಂತ ಯಾವುದೋ ಒಂದು ಸೀರೆ ಸೆಲೆಕ್ಟ್ ಮಾಡಿ ತಗೋ ಅಂತ ಹೇಳಿ ಅಮ್ಮ ಸೀರೆ ಎಲ್ಲ ಎತ್ಕೊಟ್ರು. ನಾನು ಈ ಸೀರೆ ಗ್ರೀನ್ ಕಲರ್ ನನ್ನ ಹತ್ರ ಇರಲಿಲ್ಲ, ಇದನ್ನೇ ತೊಗೊತೀನಿ ಅಂತ ಹೇಳ್ತಿದ್ದೆ.
దేవుడు ఇది రాని ఇట్లా దేవుడి
పెట్టుకో నువ్వు.
వాడికి ఒక ప్యాంటు నిక్కర్ తెచ్చుకుంటాను.
కూర్చో నువ్వు, కూర్చో కూర్చో నువ్వు, పిన్ని దగ్గర కూర్చో.
చైత్ర కొంగాడుంది.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ಚಾನಲ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಕಡೆಯಿಂದ ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಈಗ
ಹೊಸ ವಿಡಿಯೋದೊಂದಿಗೆ ಸಿಗೋಣ. Thank you for watching. Bye.
ఆ కుంకుమ చిన్నగానే పెట్టాను, ఏమంతలా పెట్టినారా?
ಇರ್ಲಿ ಬಿಡು.